ಈ ದಿನದ ಏನು ಒಂದು ಬೆಳಗ್ಗಿನಿಂದ ನಮ್ಮ ಶಾಸಕರು ಬಿಡುವಿಲ್ಲದಂತೆ ಹಲವಾರು ರಸ್ತೆಗಳ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯವನ್ನು ನೆರವೇರಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನಮ್ಮ ಸ್ವಂತ ಪಂಚಾಯಿತಿ ಏನಿದೆ ಹನುಮನಹಳ್ಳಿ ಪಂಚಾಯಿತಿಯ 2 ರಸ್ತೆ ಮತ್ತು ಒಂದು ಡೈರಿ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸತಕ್ಕ ಈಗ ತಕ್ಕಂಥ ಸಮಾರಂಭದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಸ್ನೇಹಿತರು, ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರು ಆದಂಥ ಶ್ಯಾಮೇಗೌಡ್ರೆ, ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರೇ, ಲಕ್ಷ್ಮಣಣ್ಣವರೇ, DM Kiran sir ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಶಶಿಕಲರವರೇ, ನಮ್ಮ ಈ ಒಂದು ಏನು ಭಾಳ ದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಒಂದು ರಸ್ತೆಯ ಒಂದು ಇದನ್ನು ಸಮಸ್ಯೆಯನ್ನು ನೀಗಿಸ್ತಕ್ಕಂಥ ಗುತ್ತಿಗೆದಾರರಾದಂಥ ನಮ್ಮ ವೆಂಕಟರಾಮೇಗೌಡ್ರೆ, ಉತ್ತನೂರಿನ ಡಾಕ್ಟರ್ ವೆಂಕಟೇಶ್ ಅವರೇ, ಸಂಘದ ಅಧ್ಯಕ್ಷರಾದಂಥ ನಾಗರಾಜ್ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಮೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇವು ಮತ್ತು ಮಾಧ್ಯಮ ಮಿತ್ರರೇ, ಎಲ್ಲ ಗ್ರಾಮದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಇವತ್ತು ಮೇಲೇರಿ ಏನು ಒಂದು ಸುಮಾರು ವರ್ಷಗಳಿಂದ ಮೊದಲಿಗೆ ಈ ಅವಶ್ಯಕತೆ ಇರಲಿಲ್ಲ. ರಸ್ತೆ ಸುಮ್ಮನೆ ಒಂದು ಮಣ್ಣು ರಸ್ತೆ ಇದ್ದರೆ ಸಾಕಾಗ್ತಾ ಇತ್ತು. ಆ ರೀತಿಯ ಒಂದು ವ್ಯವಸ್ಥೆಗಳಲ್ಲಿ ಹೋಗ್ತಾ ಇತ್ತು. ನಮ್ಮ ಆಲಂಗೂರು ಸೀನಣ್ಣವರು ಇದ್ದಾಗ ಒಂದು ಮಣ್ಣು ರಸ್ತೆ ಈ ಕಡೆ ಆ ಕಡೆ ಎಲ್ಲ ಮಣ್ಣು ರಸ್ತೆ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ರು. ಅದಾದ ನಂತರ ಭಾಳ ವರ್ಷಗಳಿಂದ ಈ ಒಂದು ಬೇಡಿಕೆ ಇತ್ತು. ಆದರೆ ನಮಗೆ ಇಲ್ಲಿ ಆ ಒಂದು ಕಾರ್ಯವನ್ನು ಏನು ಈ ಗ್ರಾಮಸ್ಥರು ಇದ್ದಾರೆ, ಈ ಇಡೀ ತಾಲೂಕಲ್ಲೇ ಹೆಚ್ಚಿನ ಮತ ನೀಡ್ತಕ್ಕಂಥ ಚಿಕ್ಕ ಗ್ರಾಮಗಳಲ್ಲಿ ಯಾವುದಾದ್ರೂ ಏನು ಮೊದಲನೇ ಸ್ಥಾನದಲ್ಲಿ ಬರುತ್ತೆ ಅಂದರೆ ಅದು ಮೇಲೇರಿ. ಆದರೆ 15 ವರ್ಷಗಳಿಂದ ಸತತವಾಗಿ ಏನು ನಮ್ಮ ಆಲಂಗೂರು ಸೀನಣ್ಣವರು ಮಂತ್ರಿ ಆದರೂ ಅವತ್ತಿಂದ ಇವತ್ತಿನವರೆಗೂ ಎಲ್ಲ ವಿಧಾನಸಭಾ ಚುನಾವಣೆಗಳಲ್ಲೂ ಸಹ ಹನುಮನಹಳ್ಳಿ ಪಂಚಾಯತಿ ಪ್ರಥಮದಲ್ಲಿ ಇದೆ. ಎಲ್ಲ ಚುನಾವಣೆಗಳಲ್ಲೂ ಪ್ರಥಮದಲ್ಲೇ ನಾವು ಬಂದಿದ್ದೀವಿ. ಆದರೆ ಆಲಂಗೂರು ಸೀನಣ್ಣವರ ಏನು ಬರೀ 40 ತಿಂಗಳು, ಇನ್ನು 20 ತಿಂಗಳು ಮುಂಚೆ ನಮ್ಗೆ ಅಧಿಕಾರ ಹೋಯಿತು. ಅಲ್ಲಿಂದ ಅಭಿವೃದ್ಧಿ ಕಾರ್ಯಗಳು ಈ ಒಂದು ಗ್ರಾಮಕ್ಕೆ, ಬೇರೆ ಗ್ರಾಮಗಳಿಗೆ ಸ್ವಲ್ಪ ಆಗಿದೆ, ನಾವೆಲ್ಲ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಈ ಗ್ರಾಮಕ್ಕೆ ಯಾವುದು ಮಾಡ್ಲಿಕ್ಕೆ ಆಗಲಿಲ್ಲ. ಎಲ್ಲರೂ ನಾವು ಇಷ್ಟು ವರ್ಷದಿಂದ ಮತ ಕೊಡ್ತಾ ಇದ್ದೀವಿ, ಏನು ನೀವೇನು ಕೆಲಸ ಆಗಿಲ್ಲ ಅಂತ. ಆದರೆ ಈಗ ಏನು ಒಂದು ನಮ್ಮ 2 ವರ್ಷದಿಂದ ಶಾಸಕರು ಬಂದರು, ಮತ್ತು ಲೋಕಸಭಾ ಸದಸ್ಯನು ಸಹ ಆದರು. ಈಗ ಗ್ರಾಮಸ್ಥರೆಲ್ಲರದು ಒಂದೇ, ಈಗೇನು ನಿಮ್ಗೆ ತೊಂದರೆ ಮಾಡಿಕೊಡ್ಲಿಕ್ಕೆ ಅಂತ ಆ ಒಂದು ಎಲ್ಲ ಜನರ ಒಂದು ಕೂಗಿಗೆ ಹೋಗೊಟ್ಟು ನಮ್ಮ ಶಾಸಕರು ಇವತ್ತು ಆ ಒಂದು ಮುಕ್ತಿನ ಈ ಒಂದು ಗ್ರಾಮಕ್ಕೆ, ಯಾಕಂತಂದ್ರೆ ಬೇರೆಯವ್ರು ಯಾರು ಮಾಡ್ತಲ್ಲ, ನಾವು ಕೆಲಸ ಮಾಡ್ದಲ್ಲಿ ಓಟ್ ಬರೋದಲ್ಲ, ನಾವು ಯಾಕೆ ಮಾಡಬೇಕು ಅನ್ನೋ ಒಂದು ತಾತ್ಸಾರದಿಂದ ಮೇಲೇರಿನ ಬಿಟ್ಬಿಟ್ಟಿದ್ರು. ನಾಗೇಶ್ ಅವ್ರು ಬಂದರು, ಅವ್ರ ಪೀರಿಯಡಲ್ಲಿ ಸ್ವಲ್ಪ ಒಂದು ನೀರಿನ ಒಂದು ವಾಟರ್ ಇದಕ್ಕೆ ಫಿಲ್ಟರ್ಗೆ ಕಟ್ಟಡ ಕಟ್ಟಿದ್ರು. ಆದರೆ ಅದು ಪೂರ್ತಿ ಆಗಲಿಲ್ಲ, ಅದು ಮಂಜೂರು ಆಗಲಿಲ್ಲ ಹೇಳಿದ್ರು. ಈಗ ನಮ್ಮ ಶಾಸಕರು ಅದನ್ನು ಮನಗೊಂಡು ಇವತ್ತು ಏನಿದೆ ವಾಟರ್ ಫಿಲ್ಟರ್ದು ಮುಂದಿನ ಇದರಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಆಗಿದೆ. ಶಂಕುಸ್ಥಾಪನೆಗೆ ಮತ್ತೆ ಇದು ಎರಡನ್ನೂ ಶಂಕುಸ್ಥಾಪನೆ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ನಮಗೂ ಬಹಳ ಖುಷಿ ಆಗ್ತದೆ. ನಮ್ಮ ಶಾಸಕರು ಸಹ ಹಲವಾರು ಸಲ ಹೇಳಿದೆ, ನಮಗೂ ರಾಜಕಾರಣ ಒಂದು ಸಾಕು ಅನ್ಸಿದೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಆದ್ರೆ ಏನ್ ನಮ್ಮೆಲ್ರಿಗೂ ಇವತ್ತು ತಾಲೂಕಿನಲ್ಲಿ ನಾನು ಬೆಳೀಲಿಕ್ಕೆ ನಿಮ್ಮೆಲ್ರಿಗೂ ಸಹಕಾರ ಇದೆ. ಈ ಗ್ರಾಮಸ್ಥರದೇನಿದೆ ಪ್ರತಿಯೊಬ್ಬರು ಸಹಕಾರ ಇದೆ. ನಿಮ್ಮ ಋಣ ತೀರಿಸದೆ ನಾವು ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಕೆಲಸಗಳನ್ನು ನಾವಿಲ್ಲಿ ಒತ್ತು ಕೊಟ್ಟಿದ್ದಾರೆ. ಇವತ್ತೇನು ಹನುಮನಹಳ್ಳಿಯಿಂದ ಮೇಲೇರಿ, ಮೇಲೇರಿಯಿಂದ ಮತ್ತೆ ಈಗ ಪೂರ್ಣಗೊಳಿಸ್ಕೊಡ್ತಾರೆ. ಮತ್ತೆ ಇರ್ತಕ್ಕಂಥ ಏನು ಸಹಾಯಧನ ಅನುದಾನ ಕೊಡ್ತಾರೆ ಅಂತಕ್ಕಂಥದ್ದು ಅವರು ಮಾತಾಡುವಾಗ ಅವರೇ ತಿಳಿಸ್ತಾರೆ. ಯಾಕಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸವನ್ನ ಈಗ ಮಾಡಿದ್ದಾರೆ, ಅದನ್ನ ನಾವು ಹೇಳ್ಬೋದು. ಮುಂದೆ ಮಾಡ್ತಕ್ಕಂಥ ಕೆಲಸವನ್ನ ಅವ್ರ ಬಾಯಲ್ಲೇ ನಾವು ಕೇಳೋಣ. ಅದ್ರ ಜೊತೆಗೆ ಇವತ್ತೇನು ಡಿಸಿಸಿ ಬ್ಯಾಂಕ್ದು ಲೋನು ಅಂತ ಹೇಳ್ತಾ ಇದ್ರಿ, ನಿಜವಾಗ್ಲೂ ಇದು ಬಹಳ ಶೋಚನೀಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ರೈತರ ಒಂದು ಪರಿಸ್ಥಿತಿ ಇದೆಯಲ್ಲ, ಬಹಳ ಶೋಚನೀಯವಾಗಿರ್ತಕ್ಕಂಥ ವ್ಯವಸ್ಥೆ. ನೀವು ಇಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಅನುಭವ ಆಗಿರ್ತದೆ. ಯಾವುದೇ ನೀವು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗ್ಲಿ, ನೀವು ಓದ್ತಾ ಅವ್ರ ಮುಂದ್ಗಡೆ ಆ ಒಂದು ಪರಿಸ್ಥಿತಿ. ನಮ್ದವರೇ ಇಲ್ಲಿ ಮೊದಲು ನಿರ್ದೇಶಕರಾಗಿದ್ರು ನಾಗರಾಜಪ್ಪನವರು. ಲೋನ್ ಬೇಕಾ ಲೋನ್, ಅವರು ಅದೇ ಲಕ್ಷ ರೂಪಾಯಿ ಲೋನ್ ನ ಯೋಚನೆ ಮಾಡ್ಕೊಳ್ಳಿ. ಬಡ್ಡಿ ಇಲ್ಲದೆ ರೈತರಿಗೆ ಸಾಲ ಸಿಗೋದಿಲ್ಲ. ನಮ್ಮ ಡಿಸಿಸಿ ಬ್ಯಾಂಕ್ ಏನಿದೆ ರಹಿತವಾಗಿ ನಿಮ್ಗೆ ಸಾಲ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ತಾಯಂದ್ರೆ ಏನಿದ್ರಿ, ನೀವು ಈ ಒಂದು ವಿಷಯದಲ್ಲಿ ಬಹಳ ತಪ್ಪು ಮಾಡ್ತಾ ಇದ್ದೀರಿ. ಕಾರಣ ಏನಂತಂದ್ರೆ ಬೇರೆ ಸಂಘಗಳಲ್ಲಿ ನೀವು 16%, 18%, 20% ಬಡ್ಡಿ ತಗೊಂಡು ಪ್ರತಿ ಮಂಗಳವಾರ ಕರೆಕ್ಟಾಗಿ ತಗೊಂಡೋಗಿ ಅವ್ರು ದುಡ್ಡು ಕೊಡ್ತೀರಾ. ಇಲ್ಲಿ ಬಡ್ಡಿ ಇಲ್ಲದೆ ನಿಮ್ಗೆ ದುಡ್ಡು ಬರ್ತಾ ಇದೆ, ಇದನ್ನ ಕೊಟ್ಟೋದಕ್ಕೆ ಹಿಂದೆ ಹೋಗ್ತಾ ಇದ್ದೀರಾ. ಇಂಥ ಒಂದು ಸಂಸ್ಥೆನ ನೀವೇನಾದ್ರೂ ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬಹಳ ರೈತರಿಗೆ ಆಗ್ಬೋದು, ಮಹಿಳೆಯರಿಗಾಗ್ಬೋದು, ಬಹಳ ಒಂದು ದುಸ್ಥಿತಿ ಕಾದಿದೆ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ ಇವತ್ತು ನಿಮ್ಗೆ ಅರ್ಥ ಆಗಿರುತ್ತೆ, ಡಿಸಿಸಿ ಬ್ಯಾಂಕುನ ಹಣಕಾಸು ವ್ಯವಹಾರ ನಿಂತೋದ ತಕ್ಷಣ ಎಷ್ಟೊಂದು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಹಳ್ಳಿಗಳಲ್ಲಿ ಪ್ರವೇಶ ಆಗಿದೆ ಅಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಅರ್ಥ ಆಗಿದೆ. ಆ ಒಂದು ಡಿಸಿಸಿ ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಇವತ್ತು ಸತತವಾಗಿ ಏನು ಹಿಂದೆ ಇತ್ತು ಆ ರೀತಿ ನಡ್ಕೊಂಡ್ ಬಂದಿದ್ರೆ ಇವತ್ತು ಅಷ್ಟೊಂದು ಮೈಕ್ರೋ ಫೈನಾನ್ಸ್ ಅವರು ಹಳ್ಳಿಗಳಲ್ಲಿ ಪ್ರವೇಶ ಮಾಡೋಕೆ ಅವಕಾಶ ಇರ್ತಾ ಇರ್ಲಿಲ್ಲ. ಹಳ್ಳಿಗಳಲ್ಲಿ ಸಾಲ ತಗೊಂಡಿರೋರು ಹೋಗಿ ಬಚ್ಚಿಟ್ಕೊಳ್ಳುವಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಅದರಿಂದ ನಾನು ತಾಯಂದ್ರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನಂತಂದ್ರೆ, ನೀವು ಯಾರ್ಯಾರು ಸಾಲ ತಗೊಂಡಿದ್ದೀರಿ ಆ ಸಾಲವನ್ನ ಮರುಪಾವತಿ ಮಾಡಿ ಹೊಸ ಲೋನ್ ನಿಮ್ಗೆ ಕೊಡಿಸ್ತೀವಿ, ಸರಿಯಾಗಿ ಕಟ್ಕೊಂಡೋಗಿ ಬಡ್ಡಿ ಇಲ್ಲದೆ ಇರ್ತಕ್ಕಂಥ ಸಾಲ ಸಿಗುತ್ತೆ. ನೀವತ್ತು ಏನು ನೀವು ಹೊರಗಡೆ ಒಂದು 4% ಬಡ್ಡಿ ತಗೊಂಡ್ರೆ 50,000 ರೂಪಾಯಿ ನೀವು ತಗೊಂಡ್ರೆ 2,000 ರೂಪಾಯಿ ದುಡ್ಡು ಬಡ್ಡಿ ಕೊಡ್ತೀರಾ. ಬರೀ 4%, 4% ಕಡಿಮೆ ನಿಮ್ಗೆ ಯಾರು ಕೊಡೋದಿಲ್ಲ ಸಾಲ, 5-10% ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಆ 2,000 ಅವ್ರಿಗೆ ನೀವೇನು 50,000 ಕೊಡ್ತಕ್ಕಂಥ ಬಡ್ಡಿ ಇಲ್ಲಿ ಕಟ್ತಾ ಇದ್ರೆ ಅಸಲು ಬಡ್ಡಿ ಅಸಲೇ ತೀರೋಗುತ್ತೆ ನಿಮ್ದು. ಆ ಒಂದು ಕಾರಣದಿಂದ ನೀವೆಲ್ಲ ಯೋಚನೆ ಮಾಡಿ ಇಂಥ ಒಂದು ಸಂಸ್ಥೆನ ಉಳಿಸ್ಕೋಬೇಕಂದ್ರೆ ಕಾರಣ ಏನಂತಂದ್ರೆ, ಹಿಂದೆ ನಿರ್ದೇಶಕರಿದ್ದಾಗ ಕೂಡ ನಮ್ಮ ಮುಖಂಡರು ಹಲವಾರು ಜನ ಡಿಸಿಸಿ ಬ್ಯಾಂಕ್ ಬಗ್ಗೆ ಟೀಕೆ ಮಾಡೋ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೆ, ದಯವಿಟ್ಟು ಸಂಸ್ಥೆನ ನಾವು ಕೆಡಿಸೋದು ಬೇಡ.
ಯಾವುದೇ ಒಬ್ಬ ವ್ಯಕ್ತಿಗೋಸ್ಕರ ಒಂದು ಸಂಸ್ಥೆನ ನಾವು ಕೆಡಿಸೋದು ಬೇಡ ಅಂತ ಹೇಳ್ಬಿಡ್ತಾ ಇದ್ವಿ. ಅಂತ ಒಂದು ಸಂಸ್ಥೆ ಇವತ್ತು ಡಿಸಿಸಿ ಬ್ಯಾಂಕು ಮತ್ತು ಹಾಲಿನ ಏನಿದೆ ನಮ್ಮ ಒಕ್ಕೂಟ, ಹಾಲು ಒಕ್ಕೂಟ ಸಹ, ಇವೆರಡೂ ನಮ್ಮ ರೈತರ ಜೀವನಾಡಿ. ರೇಷ್ಮೆ ಇತ್ತು ಮೊದಲು, ರೈತರ ಒಂದು ನಮ್ಮ ರೈತರ ಜೀವನಾಡಿಯಾಗಿ ರೇಷ್ಮೆ ಇತ್ತು. ಇವತ್ತು ರೇಷ್ಮೆ ಬೆಳೆ ಕಷ್ಟ ಆಗ್ತದೆ. ಕಾರಣ ಏನಂತಂದ್ರೆ ಹಲವಾರು ಜನ ರೈತರ ತೋಟದ ಪಕ್ಕದಲ್ಲಿ ಬೇರೆ ಏನು ವಾಣಿಜ್ಯ ಬೆಳೆ ಮಾಡ್ತಾ ಇರ್ತೀವಿ, ಅದಕ್ಕೆ ಔಷಧಿ ಸಿಂಪಡಣೆ ಮಾಡದೆ ಇಲ್ಲಿ ಬೆಳೆ ಆಗೋದಿಲ್ಲ. ಅದರಿಂದ ಬಹಳಷ್ಟು ಜನ ರೇಷ್ಮೆ ಕೃಷಿಯಿಂದ ಹಿಂದೆ ಸರಿದು ಬಿಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಇರ್ತಕ್ಕಂಥ ಎರಡು ಸಂಸ್ಥೆ ಯಾವುದು ಅಂತಂದ್ರೆ ಹಾಲು ಉತ್ಪಾದಕತೆ ಮತ್ತು ಡಿಸಿಸಿ ಬ್ಯಾಂಕು. ಇವು ರೈತರ ಪರವಾಗಿರ್ತಕ್ಕಂಥ ಸಂಸ್ಥೆ. ಇದು ಎರಡನ್ನೂ ಒಳ್ಳೆ ಗುಣಮಟ್ಟದ ಹಾಲು ನೀವು ಸರಬರಾಜು ಮಾಡ್ಕೊಳ್ಳೋದ್ರ ಮೂಲಕ ಡೈರಿನೂ ಉಳಿಸ್ಬೇಕು, ಮತ್ತೆ ಸರಿಯಾಗಿ ಸಕಾಲಕ್ಕೆ ಸಾಲ ಕಟ್ಟೋದ್ರ ಮೂಲಕ ನಮ್ಮ ಡಿಸಿಸಿ ಬ್ಯಾಂಕ್ನ ಉಳಿಸಿದ್ರೆ ನಮ್ಮೆಲ್ಲರ ಆರ್ಥಿಕ ಒಂದು ಸ್ಥಿತಿ ಬದಲಾವಣೆ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸುತ್ತಾ, ಏನು ನಮ್ಮ ಶಾಸಕರು ಇವತ್ತು ಬಂದಿದ್ದೀರಿ, ಈ ಬಹಳ ವರ್ಷಗಳಿಂದ ಈ ಇಡೀ ಮಂಡಿಕಲ್ ವೆಂಕಟೇಶಣ್ಣವರಾಗ್ಬೋದು, ಆಲಂಗೂರು ಸಿನ್ನಣ್ಣವ್ರದ್ದು, ಇಡೀ ಜನತಾ ಪರಿವಾರದವ್ರನ್ನೇ ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ಕೊಂಡು ಬಂದಿರತಕ್ಕಂಥ ಈ ಗ್ರಾಮಕ್ಕೆ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ತಾವು ಇನ್ನೂ ಘೋಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.